ಇಂದಿನಿಂದ ಕೆ ಆರ್ ಎಸ್ನಲ್ಲಿ ಐದು ದಿನಗಳ ಕಾಲ ಕಾವೇರಿ ಆರತಿ ನಡೆಯುತ್ತೆ. ಕೆ ಆರ್ ಎಸ್ನ ಬೋಟಿಂಗ್ ಪಾಯಿಂಟ್ನಲ್ಲಿ ಈ ಆರತಿ ಕಾರ್ಯಕ್ರಮ ನಡೆಯುತ್ತೆ. ಬಹಳ ಅದ್ಧೂರಿಯಾಗಿ ನಡೆಯುವಂಥ ಕಾರ್ಯಕ್ರಮ ಇದು. ವಾರಾಣಸಿಯಲ್ಲಿ ನಡೆಯುತ್ತಲ್ಲ ಗಂಗಾರತಿ, ಅದೇ ಟೈಪ್ ಇರುತ್ತೆ. ವೈದಿಕರೆಲ್ಲ ದೀಪವನ್ನು ಬೆಳಗ್ತಾರೆ ಕಾವೇರಿ ಮಾತೆಗೆ. ಬಟ್ ಬಹಳ ವಿರೋಧ ಇದೆ ಈಗ. ಡಿ ಕೆ ಶಿವಕುಮಾರ್ ಅವರು ಹಠಕ್ ಬಿದ್ದು ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಾವೇರಿ ನದಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಲಾಗುತ್ತೆ. ತರಬೇತಿ ಪಡೆದಿದ್ದಾರೆ ಸ್ಥಳೀಯ ಪುರೋಹಿತರು. ಹನ್ನೆರಡರಿಂದ ಹದಿಮೂರು ಜನರನ್ನ ಒಳಗೊಂಡಂತಹ ವೈದಿಕರ ತಂಡ ಕಾವೇರಿ ಆರತಿ ಮಾಡುತ್ತೆ. ಸೇಮ್ ಟು ಸೇಮ್ ನಿಮಗೆ ಗಂಗಾ ನದಿ ತಟದಲ್ಲಿ ವಾರಾಣಸಿಯಲ್ಲಿ ನಾವು ನೋಡ್ತಾ ಇದ್ವಿ, ಅದೇ ದೃಶ್ಯ ಕಂಡು ಬರುತ್ತೆ. ಕೆ ಆರ್ ಎಸ್ಗೆ ಎಂಟು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಬರುವಂತಹ ನಿರೀಕ್ಷೆಗಳಿದ್ದಾವೆ. ವೀಕ್ಷಣೆಗೆ ಆಗಮಿಸುವಂತಹ ಪ್ರವಾಸಿಗರಿಗೆ ಆಸನಗಳ ವ್ಯವಸ್ಥೆ ಮಾಡಿದ್ದಾರೆ. ಪ್ರಸಾದವಾಗಿ ಪ್ರತಿದಿನ ಒಂದು ಲಕ್ಷದಂತೆ ಐದು ಲಕ್ಷ ಲಾಡು ವಿತರಣೆಗೆ ಸಿದ್ಧತೆಯನ್ನ ಈಗ ಮಾಡಿಕೊಂಡಿದ್ದಾರೆ. ಯಾಕಂದರೆ ಬಹಳ ವಿರೋಧ ಇತ್ತು ಇದಕ್ಕೆ. ಆಮೇಲೆ ಇಲ್ಲಿನ ಉಸ್ತುವಾರಿ ಸಚಿವರು, ಅಲ್ಲಿನ ಮಂಡ್ಯ ಭಾಗದ ಶಾಸಕರೆಲ್ಲ ಹೋಗಿ ಹರಿದ್ವಾರ ಹರಿದ್ವಾರ ಕಾಶಿಗೆಲ್ಲ ಹೋಗಿ ಬಂದಿದ್ರು. ವಿರೋಧದ ನಡುವೆ ಇವತ್ತು ಕೆ ಆರ್ ಎಸ್ನಲ್ಲಿ ಕಾವೇರಿ ಆರತಿ ನಡೆಯುತ್ತೆ. ರಾಜ್ಯ ಸರ್ಕಾರದ ನಡೆಗೆ ರೈತರ ಆಕ್ರೋಶ ಭುಗಿಲೆದ್ದಿದೆ. ಕೆ ಆರ್ ಎಸ್ ಮುತ್ತಿಗೆಗೆ ರೈತರು ನಿರ್ಧಾರ ಮಾಡಿದ್ದಾರೆ. ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಬಟ್ ಕಾವೇರಿ ಆರತಿ ನಡೆಯುತ್ತೆ. ಎಲ್ಲ ಸಂಘಟನೆಗಳು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈಗ ಕನ್ನಡಪರ ಸಂಘಟನೆ, ರೈತ ಸಂಘಟನೆ, ಪ್ರಗತಿಪರ ಸಂಘಟನೆಗಳು ಕೆ ಆರ್ ಎಸ್ ಮುಖ್ಯ ದ್ವಾರದ ಬಳಿ ಅವ್ರನ್ನಲ್ಲೇ ತಡೆಯುವಂಥ ಒಂದು ಪ್ರಯತ್ನಗಳಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಕಳಕಳಿ ಕೆ ಆರ್ ಎಸ್ ಡ್ಯಾಮ್ ಇದೆಯಲ್ವಾ, ಅದು ನಮ್ಮ ಜೀವನಾಡಿ, ಅದಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅವರು. ಅಲ್ಲಿ ಬೋಟಿಂಗ್ ಪಾಯಿಂಟ್ನಲ್ಲಿ ಇದನ್ನ ಮಾಡ್ತಿರೋದ್ರಿಂದಾಗಿ ಸಮಸ್ಯೆಗಳಾಗುತ್ತೆ ಅನ್ನುವಂಥ ಕಳಕಳಿ ಅವ್ರದ್ದು. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಶಿಕುಮಾರ್, ಈಗ ಬಹಳ ವಿರೋಧದ ಮಧ್ಯೆ ಕೂಡ ಒಂದು ರೀತಿ ಪ್ರತಿಷ್ಠೆಯಾಗಿ ಡಿ ಕೆ ಶಿವಕುಮಾರ್ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಅದ್ಧೂರಿಯಾಗಿ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ನೋಡ್ತಾ ಇದ್ರೆ ಅಲ್ಲಿ ತಯಾರಿಗಳನ್ನ. ವಿರೋಧ ಹೇಗಿದೆ, ಜೊತೆಗೆ ಯಾಕೆ ವಿರೋಧ ಮತ್ತು ಯಾವ ರೀತಿಯಲ್ಲಿ ಈ ಆರತಿ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದು.
ಪ್ರಭು ಹಾದಿಮನಿ, ಏನು ಹರಿದ್ವಾರದಲ್ಲಿ ನಡೆಯತಕ್ಕಂತಹ ಗಂಗಾರತಿ ಮಾದರಿನಲ್ಲೇ ಕೆ ಆರ್ ಎಸ್ ನಲ್ಲೂ ಕೂಡ ಕಾವೇರಿ ಆರತಿಯನ್ನ ಮಾಡ್ಲೇಬೇಕು ಅನ್ನೋದು ರಾಜ್ಯ ಸರ್ಕಾರ, ಅದರಲ್ಲೂ ಕೂಡ D C M D K Shivakumar ಅವರ ಕನಸಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಕಳೆದ ವರ್ಷವಷ್ಟೇ, ಈ ಕಳೆದ ಒಂದು ಆರು ತಿಂಗಳಿಂದ ಹರಿದ್ವಾರ ಮತ್ತೆ ಕಾಶಿಗೂ ಕೂಡ ಇಲ್ಲಿನ ತಜ್ಞರ ತಂಡವನ್ನ ಕರ್ಕೊಂಡೋಗಿ ಅಲ್ಲಿ ಒಂದು ಅಧ್ಯಯನ ಪ್ರವಾಸವನ್ನು ಕೂಡ ಮಾಡ್ಕೊಂಡು ಬಂದಿದ್ರು. ಅದೇ ನಿಟ್ಟಿನಲ್ಲಿ ಇದೀಗ ದಸರಾ ಸಂದರ್ಭದಲ್ಲೇ ನಾವು ಕಾವೇರಿ ಆರತಿಯನ್ನ ಮಾಡೇ ತೀರ್ತೇವೆ ಅನ್ನೋ ಹಠಕ್ಕೆ ಬಿದ್ದಿರ್ತಕ್ಕಂಥ D C M D K Shivakumar ಅವರು ಇದೀಗ ಕಾ ಇಂದಿನಿಂದ ಐದು ದಿನಗಳ ಕಾಲ ಕೆ ಆರ್ ಎಸ್ ನ ಬೋಟಿಂಗ್ ಪಾಯಿಂಟ್ ನಲ್ಲಿ ಕಾವೇರಿ ಆರತಿ ಮಾಡ್ಲಿಕ್ಕೆ ಕೂಡ ಎಲ್ಲಾ ರೀತಿಯ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಅನ್ನದಾತರು ಮತ್ತೆ ರೈತರು, ಪ್ರಗತಿಪರ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಕೂಡ ಕೆ ಆರ್ ಎಸ್ ನಲ್ಲಿ ಈ ಒಂದು ಕಾವೇರಿ ಆರತಿಯನ್ನ ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ತೊಂಬತ್ತು ವರ್ಷಕ್ಕೂ ಹಳೇದಾದಂತ ಕೆ ಆರ್ ಎಸ್ ನ ಕಟ್ಟೆ ಈಗಾಗಲೇ ಹಳೇದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ತರದ ಒಂದು ಆ ವಿಗ್ರಹ ಪ್ರತಿಷ್ಠಾಪನೆಗಾಗ್ಬೋದು, ಮತ್ತೊಂದು ಅಲ್ಲಿ ಯಾವುದೇ ತರದ ಏನು ಇವೆಂಟ್ಸ್ ಗಳನ್ನ ಮಾಡಿದ್ದೇ ಆದಂತ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಕನ್ಸ್ಟ್ರಕ್ಟೆಡ್ ಕೆಲಸವನ್ನ ಮಾಡದೇ ಆದಂತ ಸಂದರ್ಭದಲ್ಲಿ ಆ ಅಣೆಕಟ್ಟೆಗೆ ಅಪಾಯ ಆಗತ್ತೆ. ಹೀಗಾಗಿ ಇಲ್ಲಿ ಭಾಗದ ಡ್ಯಾಮ್ನೇ ನಂಬ್ಕೊಂಡಿರ್ತಕ್ಕಂಥ ಅನ್ನದಾತರಿಗೆ ನಷ್ಟ ಉಂಟಾಗತ್ತೆ, ಡ್ಯಾಮ್ಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಯಾರು ಅದಕ್ಕೆ ಹೊಣೆ ಆಗ್ತಾರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಕೋರ್ಟ್ ಮೆಟ್ಟಿಲು ಕೂಡ ಹೇಳಿದ್ರು. ಆದ್ರೆ ಕೋರ್ಟ್ ಯಾವುದೇ ಕಾರಣಕ್ಕೂ ಆ ಈ ಒಂದು ಆ ಆದೇಶವನ್ನ ಅಂದ್ರೆ ಯಾವುದೇ ತರದ ಕಾಮಗಾರಿಯನ್ನ ಮಾಡಬಾರ್ದು ಅಂತ ಹೇಳಿ ಮಧ್ಯಂತರ ಆದೇಶವನ್ನ ಕೊಟ್ಟಿದೆ.
Okay
ಆದ್ರೆ ಇಲ್ಲಿಯ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಬಾರ್ದು, ಇಂದಿನಿಂದ ಐದು ದಿನಗಳ ಕಾಲ ಮಾಡ್ಲೇಬೇಕು ಅಂತೇಳಿ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಅದನ್ನ ವಿರೋಧಿಸಿ ಇದೀಗ ಮೌಢ್ಯವನ್ನ ಬಿತ್ತುವಂತ ಪ್ರಯತ್ನವನ್ನ ಮಾಡ್ತಿದೆ ಅಂತೇಳಿ ರೈತರು ಈಗ ಪ್ರತಿಭಟನೆಗೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಇಂದಿನಿಂದ ಆರಂಭವಾಗುವಂತ ಕಾವೇರಿ ಆರತಿಗೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಜನರನ್ನ ಕರೆತರ್ಲಿಕ್ಕೂ ಕೂಡ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರೋದು.
yes
ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾವೇರಿ ಆರತಿಗೆ ವಿದ್ಯುಕ್ತವಾಗಿ ಚಾಲನೆ ಕೂಡ ಸಿಗ್ಲಿಕ್ಕಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.